ಹೆಚ್ಚಿನ ಪ್ರಮಾಣದಲ್ಲಿ ಜನರು ಬೋರ್ವೆಲ್ ಕೊರೆಯುತ್ತಿರುವುದರಿಂದ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಜಲಜೀವನ್ ಮಿಷನ್ ಕುಂಟುತ್ತಿದೆ ಎಂಬ ಅಂಶ ವಿರಾಜಪೇಟೆ ಸಮೀಪದ ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ಕೆಡಿಪಿ ಸಭೆಯಲ್ಲಿ ಪ್ರಸ್ತಾಪವಾಯಿತು. ಇಲಾಖಾ ಅಧಿಕಾರಿ ರಶ್ಮಿ ಅವರು ಈ ಗಂಭೀರ ವಿಚಾರವನ್ನು ಪ್ರಸ್ತಾಪಿಸಿದರು. ಜಲ್ ಜೀವನ್ ಮಿಷನ್ ಯೋಜನೆಯಂತೆ ಕಾರ್ಯನಿರ್ವಹಿಸಿದ್ದರೆ ಕುಡಿಯುವ ನೀರಿನ ಸಮಸ್ಯೆ ಪರಿಹಾರ ಕಾಣಬೇಕಿತ್ತು. ಆದರೆ ಹೆಚ್ಚಿನ ಸಂಖ್ಯೆಯಲ್ಲಿ ಬೋರ್ವೆಲ್ ಕೊರೆಯುತ್ತಿರುವುದರಿಂದ ಯೋಜನೆಗೆ ಹಿನ್ನಡೆಯಾಗಿದೆ ಎಂದು ರಶ್ಮಿ ಹೇಳಿದರು. ಸಭೆಗೆ ಗೈರು ಹಾಜರಾದ ಚೆಸ್ಕಾಂ ಮತ್ತು ಅರಣ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಅಸಮಾಧಾನ ವ್ಯಕ್ತವಾಯಿತು. ಅಧಿಕಾರಿಗಳಿಗೆ ನೋಟಿಸ್ ಜಾರಿ ಮಾಡುವಂತೆ ಸಭೆ ನಿರ್ಧರಿಸಿತು. ಅರಣ್ಯ, ಲೋಕೋಪಯೋಗಿ ಇಲಾಖೆ, ಪಶು ಸಂಗೋಪನಾ ಇಲಾಖೆ, ತೋಟಗಾರಿಕೆ, ಚೆಸ್ಕಾಂ, ಕೃಷಿ ಇಲಾಖೆಯ ಅಧಿಕಾರಿಗಳು ಗೈರು ಹಾಜರಾಗಿರುವುದರಿಂದ ಈ ಸಭೆಯನ್ನು ಮುಂದೂಡಿ ಎಂದು ಉಪಾಧ್ಯಕ್ಷ ಪರಮೇಶ್ ಒತ್ತಾಯಿಸಿದರು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಇಲ್ಲ, ನಮಗೆ ಬೇಕಾಗಿದೆ ಅವರು. ಮತ್ತು PW ಅವರು ಇಲ್ಲ, ಕಂದಾಯ ಇಲಾಖೆಯವರು ಇದ್ದಾರೆ.
ಅಲ್ಲ, ಅವ್ರು ಯಾವಾಗಲೂ ಕೈಗೆ ಸಿಗೋರು ಇಲ್ಲ.
ಅವರೊಬ್ಬರು ನಮಗೆ ಕರೆಕ್ಟಾಗಿ ಸಿಗೋರು ನಮ್ಮ ಕಂದಾಯ ಇಲಾಖೆಯವರು ಕಾಣ್ತದೆ. ಆರು ಇಲಾಖೆಯವರು ಮಾತ್ರ ಬಂದಿದ್ದಾರೆ ಇಲ್ಲಿಗೆ. ಇನ್ನು ಹೇಗೆ ನೀವು ನಾವು ಈಗ ಪ್ರಗತಿ ಪರಿಶೀಲನೆ ಸಭೆ ಮಾಡೋದು? ಯಾಕೆಂದರೆ ನಾವು ಈ ಗ್ರಾಮ ಸಭೆಯನ್ನು ನಮ್ಮಲ್ಲಿ ಗ್ರಾಮದ ಏನು ಸಮಸ್ಯೆಗಳು ನಾವು ಸದಸ್ಯರು, ನಮ್ಮ ಅಧ್ಯಕ್ಷರು ನಾವು ಸೇರ್ಕೊಂಡು ಮಾಡುವಂಥದ್ದು ಇದೆ. ಅಧಿಕಾರಿಗಳು ಇಲ್ಲ ಅಂದರೆ ನಾವು ಇನ್ನು ಈ ಥರ ಇದನ್ನ ಸಭೆ ನಾವು ಹೇಗೆ ಮಾಡುವಂಥದ್ದು? ಈಗ ನಮ್ಮ ಈ ಗ್ರಾಮ ಸಮಸ್ಯೆನ ಯಾರ ಹತ್ರ ಹೇಳ್ಕೊಳ್ಳುವಂಥದ್ದು ನಮಗೆ ಒಂದು ಯಕ್ಷಪ್ರಶ್ನೆ ಆಗಿದೆ. ಈಗ ನಾವೆಲ್ಲ ಇವರೆಲ್ಲ ನಮ್ಮ ಅಧಿಕಾರಿ ವರ್ಗದವರು ಖುದ್ದಾಗಿ ಕೆಲವರಿಗೆ ತಗೊಂಡೋಗಿ ಎಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಇದು ಇವತ್ತಿನ ಪ್ರಗತಿ ಪರಿಶೀಲನೆ ಸಭೆ ಇದು. ಆದರೆ ಇವತ್ತು ಬಂದು ಐದು ಆರು ಇಲಾಖೆಯವರು ಬಂದಿದ್ದಾರೆ. ಏನು ಮಾಡುವ?
ಅದಕ್ಕೆ ಈಗ ಪತ್ರಿಕೆಯವ್ರನ್ನ ಕರೆಸಿರೋದು ಅದಕ್ಕೆ. ಅವರು ಅದ್ರಲ್ಲಿ ನಾವು ಹಾಕ್ಸೋಣ, ಅದ್ರಲ್ಲಿ ಒಂದು ಈ ರೀತಿ ನಾವು ಅವಶ್ಯಕತೆ ಇದೆಯೇ ಇಲ್ವೋ ಅಂತ ಒಂದು ಬರೀತಾರೆ ಅವರು. ಅದೇ ರೀತಿ ನಾವು ಅಲ್ಲಿ ಈಗ ಅಲ್ಲಿಗೂ ಬರೆಯೋಣ, ಇಲ್ಲಿ ಎಲ್ಲ ಯಾರೆಲ್ಲ ಬರಲಿಲ್ಲ ಅವರಿಗೆಲ್ಲರಿಗೂ ನೋಟಿಸ್ ಹಾಕ್ಬೇಕು.
ಗ್ರಾಮ ವ್ಯಾಪ್ತಿಯ ಕಂದಾಯ ಸಮಸ್ಯೆಗಳು ಬಹುತೇಕ ಪರಿಹಾರವಾಗಿದ್ದರೂ ತಾಂತ್ರಿಕ ಸಮಸ್ಯೆ ಉಳಿದುಕೊಂಡಿದೆ ಎಂದು ಪಂಚಾಯಿತಿ ಲೆಕ್ಕಾಧಿಕಾರಿ ಅನುಷಾ ಸಭೆಯ ಗಮನಕ್ಕೆ ತಂದರು. ಪಟ್ಟೇದಾರರ ಹೆಸರಿನಲ್ಲಿರುವ ದಾಖಲೆಗಳನ್ನು ಪ್ರತ್ಯೇಕ ಮಾಡಲು ಕುಟುಂಬ ಸದಸ್ಯರಿಂದಲೇ ತಕರಾರು ಇದೆ ಎಂದು ಅನುಷಾ ಹೇಳಿದರು.
ಅಂತ ತಗೊಂಡ್ರೆ ಸದ್ಯಕ್ಕೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಯಾವುದೇ ಹೊಸ ಥರ ಪ್ರೋಗ್ರಾಮ್ಸ್ ಅಳವಡಿಕೆ ಆಗಲಿಲ್ಲ, ಯಾವುದೇ ಹೊಸ ಪ್ರೋಗ್ರಾಮ್ಸ್ ಬರಲಿಲ್ಲ. ಕಳೆದ ಗ್ರಾಮ ಸಭೆಯಲ್ಲಿ ನಮಗೆ ತುಂಬ ಇಂಪಾರ್ಟೆಂಟ್ ಆಗಿದ್ದಿದ್ದು ಮಂಜೂರಾತಿದೊಂದು ಪ್ರೋಗ್ರಾಮ್ ನಡೀತಾ ಇತ್ತು. ಮಂಜೂರಾತಿ ಅಕ್ರಮ ಸಕ್ರಮ ನಡೀತಾ ಇತ್ತು. ಅದಕ್ಕಿಂತ ಹಿಂದೆ ಲ್ಯಾಂಡ್ ಬಿಟ್ ಆಧಾರ್ ಸೀಡಿಂಗ್ ಎಲ್ಲ ಮುಗ್ದಿತ್ತು. ನಾನು ನಿಮ್ಗೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಕೊಟ್ಟಿದ್ದೆ. ಮೇನ್ ಪ್ರೋಗ್ರಾಮ್ ಅಂದರೆ ಮಂಜೂರಾತಿ ಪ್ರೋಗ್ರಾಮ್ ಇತ್ತು. ಅದನ್ನು ಬಿಟ್ಟರೆ ನಾವು ಉಳಿಕೆ ನಾರ್ಮಲ್ ಆಗಿ ನಮ್ಮಲ್ಲಿ ಸಕಾಲ, ಪೆನ್ಷನ್ಸು, ಇತರೆ ಕಡತಗಳು ಇದೆಲ್ಲ ನಮ್ಮಲ್ಲಿ ನಾರ್ಮಲ್ ಆಗಿ ನಡೀತಾನೆ ಇದೆ. ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸಹ ಯಾವುದೂ ಪೆಂಡಿಂಗ್ ಇಲ್ಲ ಸದ್ಯದವರೆಗೂ.
ಇನ್ನು ಪೆನ್ಷನ್ಸ್ಗಳು ಅಷ್ಟೇ, ಯಾವುದೂ ಇಲ್ಲ. ನಿಮ್ಮ ಇತರೆ ಕಡತಗಳಿಗೆ ಸಂಬಂಧಪಟ್ಟಂಗೂ ಅಷ್ಟೇ, ನಿಮ್ದು ಏನಾದರೂ ಸಮಸ್ಯೆಗಳಿದ್ರೆ ಜಮೀನ್ದು ಅದನ್ನು ಅಷ್ಟೇ, ವಾರ ಇಲ್ಲ ಅಂತಂದರೆ ಒಂದು 10 ಡೇಸ್ ಒಳಗಡೆ ನಿಮ್ಮ ಡಾಕ್ಯುಮೆಂಟ್ ಸಬ್ಮಿಷನ್ಸ್ ನೀವು ಹೆಂಗೆ ಮಾಡ್ತೀರೋ ಅದ್ರ ಬೇಸ್ ಮೇಲೆ ನಾವೇನು ಮಾಡೋದು ಅದನ್ನು ನಾವು ಕೆಲಸಗಳನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಇನ್ನು ಮಂಜೂರಾತಿಗೆ ಸಂಬಂಧಪಟ್ಟಂಗೆ ಎಲ್ರಿಗೂ ನಿಮ್ಗೊಂದು ಇನ್ಫಾರ್ಮೇಷನ್ಸ್ ಕೊಡಬೇಕು. ಮಂಜೂರಾತಿ ನಾನು ಲಾಸ್ಟ್ ಮೀಟಿಂಗಲ್ಲಿ ಏನು ಹೇಳಿದ್ದೆ ಅಂದರೆ, ಅದು ಆ್ಯಪ್ಸಲ್ಲಿದೆ, ತುಂಬ ಎಲಾಬ್ರೇಟ್ ಆಗಿದೆ ಆ ಪ್ರೋಗ್ರಾಮು. ಆ ಪ್ರೋಗ್ರಾಮಲ್ಲಿ ನಿಮ್ಮೆಲ್ಲರದನ್ನು ನಾನು ಮಾಡಿಕೊಡ್ತೀನಿ, ನಡೀತಾ ಇದೆ ಅಂತ ಹೇಳಿದ್ದೆ. ಪ್ರೋಗ್ರಾಮ್ ಮುಗಿಸಿ ಒಂದು 15 ದಿನದೊಳಗಡೆ ನಾನೊಂದು 50 ಸರ್ವೆ ನಂಬರ್ಸ್, 50 ಜನರದ ಫೈಲ್ಸ್ಗಳನ್ನ ನಾವು ಪುಟಪ್ ಮಾಡಿದ್ವಿ. ಹೌದು, ಮಂಜೂರಾತಿಗೆ ಅಕ್ರಮ ಸಕ್ರಮ ಸಮಿತಿಗೆ. ಬಟ್ ಅಷ್ಟರೊಳಗಡೆ ಈ ಪ್ಲಾಂಟೇಶನ್ಗೆ ಸಂಬಂಧಪಟ್ಟಂಗೆ ಮಂಜೂರಾತಿ ಕೊಡಬೇಕು ಕೊಡಬಾರ್ದು ಅನ್ನೋದು ಚರ್ಚೆಯಲ್ಲಿ ಬಂತು. ಈ ಹಿಂದೆ 53ನಲ್ಲೆಲ್ಲ ನಾವು ಕೊಡ್ತಿದ್ವಿ, ಪ್ಲಾಂಟೇಶನ್ಸ್ಗೆ ಮಂಜೂರಾತಿ ಕೊಡ್ತಿದ್ವಿ. ಮಂಜೂರಾತಿ ಕೊಡಬೇಕು ಅನ್ನೋದನ್ನ ಕನ್ಫ್ಯೂಷನ್ಸಲ್ಲಿದೆ. ಸೊ ಅದೀಗ ಸರ್ಕಾರದ ಹಂತದಲ್ಲಿ ಚರ್ಚೆಯಲ್ಲಿದೆ. ನಮ್ಮ ಕಾಫಿ, ಕರಿಮೆಣಸು ಮತ್ತು ಪ್ಲಾಂಟೇಶನ್ಸ್ ಯಾವುದೆಲ್ಲ ಬರುತ್ತೆ, ಆ ಕೃಷಿಗಳಿಗೆ ಕೊಡಬೇಕೋ ಕೊಡಬಾರ್ದು ಅನ್ನೋದು ಚರ್ಚೆಯಲ್ಲಿದೆ. ಆ ಚರ್ಚೆಯಲ್ಲಿ ಏನು ನಿರ್ಧಾರ ಆಗುತ್ತೋ ಅದ್ರ ಬೇಸ್ ಮೇಲೆ ನಾವು ಮತ್ತೆ ಫೈಲ್ಸ್ನ ರಿಓಪನ್ ಮಾಡ್ತೀವಿ. ಅಲ್ಲಿವರೆಗೂ ತಾತ್ಕಾಲಿಕವಾಗಿ ಫೈಲ್ಸ್ನ ನಾವು ಇಟ್ಟಿದ್ದೀವಿ ಅಷ್ಟೇ. ಸದ್ಯಕ್ಕೆ ಅದ್ರ ಬಗ್ಗೆ ಯಾವುದೇ ರೀತಿ ಪರಿಶೀಲನೆಗಳಾಗಲಿ ಪ್ರಗತಿಗಳಾಗಲಿ ಯಾವುದನ್ನು ನಾನು ನಿಮಗೆ ಹೇಳ್ಕೊಡೋಕ್ಕಾಗೋದಿಲ್ಲ. ಅದೊಂದೇ ನಮಗಿರೋದು. ಇನ್ನು ಮುಂಬರುವ ಪ್ರೋಗ್ರಾಮ್ಸ್ ಯಾವುದಿದೆ ಅಂದರೆ, ಈ ಪೌತಿ ಒಂದು ಬರುತ್ತೆ, ಪೌತಿ ಆಂದೋಲನ. ನಮ್ಮ ಆಧಾರ್ ಸೀಡಿಂಗಲ್ಲಿ ನಾವು ಯಾವುದನ್ನೆಲ್ಲ ಡೆತ್ ಅಂತ ಮಾರ್ಕ್ ಮಾಡಿದ್ವಿ, ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಮ್ಮ ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಈ ಮಂತ್ ಎಂಡಿಂಗಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಆ ಪ್ರೋಗ್ರಾಮ್ಸ್ ಬಂದರೆ ನಾವು ಆ ಪ್ರೋಗ್ರಾಮ್ಸಲ್ಲಿ ನಿಮ್ಗೆ ಎಲ್ಲರಿಗೂ ಯಾವ ಥರ ನಾವು ಅದನ್ನು ಮಾಡಿಕೊಡ್ಬೇಕು ಅದು ನಾವು ಮಾಡ್ಕೊಡ್ತೀವಿ.
ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಕ್ರಮ ಮದ್ಯ ಮಾರಾಟ ಎಗ್ಗಿಲ್ಲದೆ ನಡೆಯುತ್ತಿರುವ ಬಗ್ಗೆ ಪ್ರಸ್ತಾಪವಾಯಿತು. ತಾವು ದಾಳಿ ಮಾಡುವ ಮೊದಲೇ ಮದ್ಯವನ್ನು ಅಡಗಿಸಿಡುತ್ತಾರೆ ಎಂದು ಅಬಕಾರಿ ಅಧಿಕಾರಿ ಚಂದ್ರು ಹೇಳಿದರು. ಅಧಿಕಾರಿಯನ್ನು ಸದಸ್ಯರು ತೀವ್ರ ತರಾಟೆಗೆ ತೆಗೆದುಕೊಂಡರು.
ಪಬ್ಲಿಕ್ ಆಗಲಿ ಅಥವಾ ರೈತರಿಗಾಗಲಿ ಯಾವುದೇ ಸವಲತ್ತುಗಳಿಲ್ಲ. ನಮ್ಮಲ್ಲಿ ಅಕ್ರಮ ತಡೆಗಟ್ಟುವ ಅಷ್ಟೇ ಕೆಲಸ. ಕಂಪ್ಲೇಂಟ್ ಇದ್ದರೆ ತಿಳಿಸಿ, ರೈಡ್ ಮಾಡ್ತೀವಿ, ಕೇಸ್ ಮಾಡ್ತೀವಿ.
ಕಂಪ್ಲೇಂಟ್ ಹೇಳೋಕೆ ನಮ್ಮನ್ನೇ
ಎಲ್ಲ ಕಡೆ ಅವ್ರಿಗೆ ಕಷ್ಟ ಆಗುತ್ತೆ. ಕಂಪ್ಲೇಂಟ್ ಇದ್ದರೆ ನಮ್ಮ ರೈಡ್
ನಾನು ಹೇಳೋದು ಇಲ್ಲಿ
ಲೈಸೆನ್ಸ್ ಕೊಟ್ಟರೆ ಇನ್ನೂ ಒಳ್ಳೆ
ಎಲ್ಲ ಅಂಗಡಿ ಮನೆ ಮನೆಯಲ್ಲೇ ಮಾಡ್ತಾ ಇದ್ದಾರೆ.
ಬೆಳಿಗ್ಗೆ ಹಿಡಿತೀರಾ, ಸಂಜೆ ಬಿಡ್ತಾರೆ.
ಸರ್ಕಾರಕ್ಕೆ ದುಡ್ಡಾಗ್ತದೆ.
ಜಾಸ್ತಿ ಇರೋದು ನಮ್ಮ ಇಲ್ಲಿ.
ಡಿಪಾರ್ಟ್ಮೆಂಟ್ ಗಾಡಿ ಬಂದ್ಮೇಲೆ ಅಲ್ಲಿ ಹೊರಟು ಕಂಪ್ಲೇಂಟ್ ಎಲ್ಲ ಹಾಕ್ತೀವಿ. ನಾವೇನು ಮಾಡೋದು?
ಗಾಡಿ ಚೇಂಜ್ ಮಾಡಿ.
ಇಂಡಿವಿಜುವಲ್, ಒಬ್ಬ ಇಂಡಿವಿಜುವಲ್ಗೆ ಎಷ್ಟು ಲೀಟರ್ ಇಟ್ಕೊಳ್ಬೋದು?
2.34 ಲೀಟ್ರ್.
ಒಂದು 2.5 ಲೀಟರ್ ಅಂತ ಇಟ್ಕೊಳ್ಳಿ. ಮನೇಲಿ 2.5 ಲೀಟ್ರು.
ಸ್ವಂತ ಉಪಯೋಗ.
2.5 ಲೀಟರ್ ಅಂದ್ರೆ ಒಂದು ನಾಲ್ಕು ಬಾಟ್ಲ್ ಇಟ್ಕೋಬೋದು, ಮೂರು ಬಾಟ್ಲಿ.
ನಾಲ್ಕು ಬಾಟ್ಲಿ.
ಹಾಗಾದ್ರೆ ಈ ವಾಟರ್ ಪ್ಯಾಕೆಟ್ ಇದೆಯಲ್ಲ, ಅದೆಷ್ಟು ಇಟ್ಕೋಬೋದು?
13.
ಮೂರು?
13.
ಒಬ್ಬ ಒಂದು ಮನೆಯಲ್ಲಿ. ಆಗ ಅದು ಅಷ್ಟಿದ್ರೆ ನೀವು ಅವ್ರನ್ನ ಏನು ಮಾಡೋದಿಲ್ಲಲ್ಲ?
ಅದಕ್ಕೇನು ಮಾಡಿ ಕಂಪ್ಲೇಂಟ್ ಇರಬಾರ್ದು, ಸ್ವಂತ ಉಪಯೋಗ ಇಟ್ಕೋಬೋದು ಅಷ್ಟೇ.
ಹಾಫ್ ಬಾಟ್ಲಿಗಳಾದ್ರೆ?
ಹಾಫ್ ಬಾಟ್ಲ್ ಆದರೆ
ಲೀಟರ್ ಲೆಕ್ಕದಲ್ಲಿ ಎಲ್ಲ ಬರೀ ಅದು ಮಾತ್ರ ಇರಬೇಕು.
ಕಂಪ್ಲೇಂಟ್ ಇರಬೇಕು. ಸ್ವಂತ ಉಪಯೋಗಕ್ಕೆ ಅಂತೇಳಿ ನಾವು ಏನು ಮಾಡ್ತೀವಿ?
ಅಲ್ಲ, ನಮ್ಮ ಜನರಿಗೆ ಗೊತ್ತಿರ್ಬೇಕು ವಿಷಯ.
ಈ ಇನ್ನೊಂದು ನಮ್ಮ ಮದುವೆ ಒಂದು ಏನು ಫಂಕ್ಷನ್ ಇರ್ತದೆ, ಅದಕ್ಕೆ ಏನು ಪರ್ಮಿಷನ್ ತಗೊಳ್ಳೋಂಥದ್ದು ಏನು?
CL 5 ಅಂತ ಒಂದು ಲೈಸೆನ್ಸ್ ಕೊಡ್ತಾರೆ, ಒಂದೇ ಲೈಸೆನ್ಸ್ ಒಂದು ದಿನಕ್ಕೆ ಅದು. ಅದಕ್ಕೆ 11,000 ರೂಪಾಯಿ ಲೈಸೆನ್ಸ್ ಪೇ ಆಗುತ್ತೆ.
ಅದು ಇದೆಯಾ? ಅದು ಲಾಗು ಆಗಿದೆ, ಅದು ಅದಾಗಿದೆಯಾ?
ಕಂಪಲ್ಸರಿ.
ಆಗಿದೆಯಾ, ಆಗಿಲ್ವಾ?
ಹೇಳ್ತಾ ಇದ್ದಾರೆ.
ಆಗಿಲ್ಲಲ್ಲ.
ಇದ್ದಾರಾ ಸರ್?
ತಗೊಳ್ದಿದ್ದವರು ಇದ್ದಾರೆ. ಅದು ನಮ್ಮ ಗಮನಕ್ಕೆ ಬರಲ್ಲ, ಮದುವೆ ಆಗಿದ್ದು ಏನಾಗಿದ್ದು ಗೊತ್ತಾಗಲ್ಲ.
ಗಮನಕ್ಕೆ ಬರದಿರೋದೇ ಒಳ್ಳೇದು ಬಿಡಿ ಅದು.
ಈಗ ಒಂದೊಂದು ಮನೇಲಿ ಒಬ್ಬರೇ 13 ಪ್ಯಾಕೆಟ್ ಕುಡಿದು ಬಿಡ್ತಾರೆ.
ಸಿಗ್ತಾ ಉಂಟು. ಇನ್ನು ಮಾರೋನು ಏನ್ ಮಾಡ್ತಾನೆ? 10 ಪ್ಯಾಕೆಟ್ ಮನೆ ಇಟ್ಕೊಳ್ತಾನೆ.
ಉಚಿತ ವಿದ್ಯೆ, ವಸತಿ ಇದ್ದರೂ ಸಮಾಜ ಕಲ್ಯಾಣ ಇಲಾಖಾ ಹಾಸ್ಟೆಲ್ಗಳಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣವಾಗುತ್ತಿರುವ ಬಗ್ಗೆ ಇಲಾಖಾ ಅಧಿಕಾರಿ ಜ್ಯೋತಿಬಾ ಗೌಡರ್ ಬೇಸರ ವ್ಯಕ್ತಪಡಿಸಿದರು. ಶಾಸಕರ ಆದೇಶದ ಅನ್ವಯ ನಿವೇಶನ ರೈತರಿಗೆ 1200 ಮನೆ ನಿರ್ಮಿಸಿಕೊಡಲಾಗುತ್ತಿದ್ದು, ಸದ್ಯದಲ್ಲೇ ಕಾರ್ಯರೂಪಕ್ಕೆ ಬರಲಿದೆ ಎಂದು ವಸತಿ ಇಲಾಖೆಯ ಅಸ್ಲಂ ಪಾಷಾ ಹೇಳಿದರು. ಕೆದಮುಳ್ಳೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಜೆಫ್ರಿ ಅಧ್ಯಕ್ಷತೆ ವಹಿಸಿದ್ದರು. ಅಭಿವೃದ್ಧಿ ಅಧಿಕಾರಿ ಮಣಿ ಹಾಜರಿದ್ದರು.